ವಾಸದ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ, ಬೆಂಕಿಯ ಕೆನ್ನಾಲಿಗೆಗೆ ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಘಟನೆ ಹಾಸನ ಜಿಲ್ಲೆ ಅರಕಲಗೂಡು ಪಟ್ಟಣದ ವಿನಾಯಕ ನಗರದಲ್ಲಿ ನಡೆದಿದೆ. ಅದೃಷ್ಟವಶಾತ್ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಭಾರೀ ಅನಾಹುತ ತಪ್ಪಿದೆ. ಜನಾರ್ದನ್ ಎಂಬುವವರು ಬಾಡಿಗೆ ನೀಡಿದ್ದ ಮನೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದ್ದು, ಮನೆಯಲ್ಲಿದ್ದ ವಸ್ತುಗಳನ್ನು ಕಳೆದುಕೊಂಡು ಕುಟುಂಬ ಕಂಗಾಲಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಿದ್ದಾರೆ. ಅರಕಲಗೂಡು ನಗರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ನಾನು ಮನೇಲಿ ಹೊರಡೋಣ ಅಂತ ಅಂದ್ಬಿಟ್ಟಿಗೆ ರೆಡಿ ಆಗಿದ್ದೆ.
ಏನಾಯ್ತು ಅಂತ ಹೇಳಿ. ಇವ್ರು ಎಷ್ಟು ವರ್ಷದಿಂದ ಮನೇಲಿದ್ರು, ಏನು ಹೇಳಿ. ನಿಮ್ಮ ಹೆಸರು, ನಿಮ್ಮ ಮನೆಯಲ್ಲಿ ಎಷ್ಟು ವರ್ಷ ಬಾಡಿಗೆ ಇದ್ರಿ?
ಹಾಂ, ನನ್ನ ನಮ್ಮ ಮನೆಯ ನನ್ನ ಹೆಸರು ಎಂ ವಿ ಜನಾರ್ದನ್ ಅಂತ. ಇಲ್ಲಿ ಏನಾಯಿತು ಅಂತ ಅಂದರೆ, ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಸರಿಯಾಗಿ ಒಂದು ರೀತಿಯ ಮೇಲ್ಗಡೆ ಮನೆಯಲ್ಲಿ ಸೌಂಡ್ ಬಂದಂಗಾಯ್ತು. ಆ ಸೌಂಡು ಏನಾಯಿತು ಅಂತ ಅಂದ್ಬಿಟ್ಟು ಮತ್ತೆ ನಾವು ಎಲ್ಲ ಒಂದು ಸರಿ ಸೌಂಡ್ ಬಂತು, ಯಾವುದೇ ರೀತಿ ನಾವು ಅಬ್ಸರ್ವ್ ಮಾಡಲಿಲ್ಲ. ಮತ್ತೆ ಎರಡನೇ ಸಾರಿ ಸೌಂಡ್ ಬಂದಾಗ ನಾನು ಮನೆಯಲ್ಲಿ ಬಂದು ನೋಡಿದಾಗ, ಕೀ ತೆಗೆದು ನೋಡಿದಾಗ ಹೊಗೆ ಬರ್ತಾಯಿತ್ತು, ಹೊಗೆ ಬರ್ತಾಯಿತ್ತು. ಆಮೇಲೆ ಏನಾಯಿತು ಅಂತಂದಾಗ, ಆಮೇಲೆ ಅದೇ ರೀತಿ ನೋಡಿದಾಗ ಹೊಗೆ ಬರ್ತಿತ್ತಲ್ಲ ಅಂತ ನಾನು ಫೈರ್ ಇಂಜಿನ್ ಮತ್ತು ಲೈಟ್ ಆಫೀಸಿಗೆ ಫೋನ್ ಮಾಡಿ ಕರೆಂಟ್ನ ಆಫ್ ಮಾಡಿಸ್ದೆ. ಆಮೇಲೆ ನಂತರ ಇವ್ರು ಬಂದು ಫೈರ್ ಇಂಜಿನವರು ಈ ಥರ ಎಲ್ಲನೂ ನೀರನ್ನು ಹಾಕಿ ಇದು ಮಾಡಿದರು ಸರ್. ಅಷ್ಟೇ. ಅವರು ಮನೆಯವರು ಒಂದೂವರೆ ವರ್ಷ ಒಂದೂವರೆ ವರ್ಷದಿಂದ ಮನೇಲಿದ್ದಾರೆ.
ಅದು ಸಿಲಿಂಡರ್ ಬ್ಲಾಸ್ಟ್ ಆದ ಸೌಂಡ್ ಏನಾದ್ರು ಕೇಳಿಸ್ತಾ ಹೇಗೆ?
ಹಾಂ, ಕೇಳಿ ಸೌಂಡ್ ಬಂತು, ಸೌಂಡ್ ಬಂತು,
ಕೇಳಿಸ್ತು ಸೌಂಡ್, ಬಾಂಬ್ ಸೌಂಡ್ ಬರೋದು,
ಹಾಂ
ಸೌಂಡ್ ಬಂತು,
ಬಾಂಬ್ ಸೌಂಡ್ ಬಂದಿದ್ದು.
ಹಾಂ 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 ಗೊತ್ತಾಗಿದೆ.
ಸೌಂಡ್ ಬಂತು ಬಂದಿರೋದಕ್ಕೆ ನಮ್ಗೆ ಗೊತ್ತಾಗಿದೆ
ಸರಿ, ಈಗ ಅನಾಹುತ ಬ ಇದು ಈ ಮನೆ ಒಳಗಡೆ ಏನೇನು ಅನಾಹುತ ಸ ಇದಾಗಿದೆ, ನಷ್ಟ ಆಗಿದೆ?
ಸರ್. ಮನೆಯವ್ರು ನಾನು ಇನ್ನೂ ನೋಡಿಲ್ಲ ಸರ್, ಏನು ಅಂತ ನೋಡ್ಬಿಟ್ಟು ನಾನು ಹೇಳ್ಬೇಕು ಈಗ ನಾನು ಏನಾಗಿದೆ ಅಂತ.
ಅವ್ರ ಹೆಸರೇನು ಮನೆಯಲ್ಲಿದ್ದವರು?
ಮನೇಲಿದ್ದಾರಾ? ಪ್ರಮೀಳಾ ಅಂತ, ಪ್ರಮೀಳಾ ಅಂತ. ಅದು ಏನು ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ತಿಳಿಸ್ತೀನಿ ಸರ್ ನಾನು.
ಹಾಂ,
ಒಳಗೆ ಇದ್ದೆ. ಅವಾಗ ಫುಲ್ ಸೌಂಡ್ ಬರ್ತಾ ಇತ್ತು ಮೇಲ್ಗಡೆ ರೂಫಿಂದೆಲ್ಲ ಸಖತ್ ಏನೋ ಫೈರ್ ಇದಾಗಿದೆ, ಕ್ಯಾಚ್ ಆಗಿದೆ ಅನ್ಸುತ್ತೆ. ಸೌಂಡ್ ಬರ್ತಾ ಇತ್ತು. ಆಮೇಲೆ ಒಳಗ್ ಬಂದು ನೋಡಿದಾಗ ಅಲ್ಲಿ ಬ್ಲಾಕ್ ಸ್ಮೋಕ್ ಬರ್ತಾ ಇತ್ತು ಹೊರಗೆ. ಅವಾಗ ಬಂದ್ಮೇಲೆ ನಾನು ಅವಾಗ ಅಂಕಲ್ ಎಲ್ಲ ಅವಾಗ ಬಂದ್ಬಿಟ್ರು ಅಷ್ಟರೊಳಗೆ. ಅವಾಗ ಬಂದ್ಬಿಟ್ರು. ಅವಾಗ ಅವಾಗ ಯಾರು ಏನು ಆಕ್ಷನ್ ತಗೊಳ್ತಾ ಇರ್ಲಿಲ್ಲ. ಆಮೇಲೆ ನಾನು ಹೋಗ್ಬಿಟ್ಟು ಅವ್ರ ಕೀ ಇಸ್ಕೊಂಡೆ ಆ ಕಡೆ ಮನೆದು. ಓಪನ್ ಮಾಡಿದಾಗ ಅದು ಬ್ಲಾಸ್ಟ್ ಆಗ್ಬಿಟ್ಟಿತ್ತು. ಆಮೇಲೆ ಅವ್ರು ಫೈರ್ ಇಂಜಿನಿಯರ್ಸ್ ಒಳಗೆ ಎಲ್ಲ ಬಂದ್ಬಿಟ್ರು ಅಷ್ಟರೊಳಗೆ.
ಮನೇಲಿ ಯಾರೂ ಇರ್ಲಿಲ್ವಲ್ಲ?
ಆ, ಮನೆಯಲ್ಲಿ ಯಾರು ಇರ್ಲಿಲ್ಲ, ಎಲ್ಲರೂ ಹೊರಗೆ ಇದ್ದಿದ್ದು. ಆಮೇಲೆ ಇನ್ನು ಇನ್ನೇನು ಅಷ್ಟೊಂದೇನು ಹಾರ್ಮ್ ಆಗಿಲ್ಲ. ಆ ಕಡೆ ಆ ಕಡೆ ರೂಮ್ ಫುಲ್ ಇದಾಗೋಗ್ಬಿಟ್ಟಿದೆ ಅಷ್ಟೇ.
ಆ ಕಡೆ
ಆ ಕಡೆ ರೂಮಲ್ಲಿ ಒಬ್ರು ನೇಬರ್ ಇದಾರೆ, ಅಜ್ಜಿ ಇದಾರೆ ಅನ್ಸುತ್ತೆ. ಅವ್ರು ಯಾರು ಇಲ್ಲ ಮನೆಯಲ್ಲಿ ಅನ್ಸುತ್ತೆ ಅವ್ರು ಯಾರು.
ಯಾರು ಇಲ್ಲ, ಬೀಗ ಇಲ್ಲ ಅದುವೇ.
ಹಾ, ಇಲ್ಲ.
ಯಾರೋ.